ನಮಸ್ಕಾರ ಸ್ನೇಹಿತರೆ, ₹10,000 ಒಳಗಡೆ ಮೊಬೈಲ್ ಹುಡುಕ್ತಾ ಇದ್ದೀರ ಅಂತ ನನಗೆ ಗೊತ್ತು. ಇದು ನನ್ನ ಪಾರ್ಟ್ ಎರಡನೇ ವಿಡಿಯೋ. ಪಾರ್ಟ್ 1 ವಿಡಿಯೋಗೋಸ್ಕರ ಮೇಲ್ಗಡೆ I button ಅಲ್ಲಿ ಕೊಡ್ತೀನಿ, ಪಾರ್ಟ್ 1 ನೋಡ್ಕೊ ಬನ್ನಿ. ಪಾರ್ಟ್ 2 ನಿಮಗೆ ಆಗ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ನೀವೀಗ ₹10,000 ಬಜೆಟಲ್ಲಿ ಒಂದು ಒಳ್ಳೆ ಫೋನ್ ಹುಡುಕ್ತಾ ಇರ್ತೀರಾ. ನಿಮ್ಗೆ ಏನೇನು ಬೇಕು, ಫ್ಯೂಚರ್ಸ್ ಬೇಕು, ಕ್ಯಾಮ್ರಾ ಬೇಕು, ಗೇಮಿಂಗ್ ಆಡಬೇಕು, ಮತ್ತೆ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಮಾಡಬೇಕು. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು 4 ಮೊಬೈಲ್ ನಾನು ರೆಡಿ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಕೆಳಗಡೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಈಗ ಪಾರ್ಟ್ 1 ಅಲ್ಲಿ ನಾನು 2 ಮೊಬೈಲ್ ತೋರಿಸಿದೆ, ಪಾರ್ಟ್ 2 ಅಲ್ಲಿ 2 ಮೊಬೈಲ್ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ 2 ಮೊಬೈಲಲ್ಲಿ ಯಾವ್ದು ಬೇಕಾದ್ರೂ ತಗೋಬೋದು. ಆನ್ಲೈನ್ ಪ್ರೈಸು ಹೇಳ್ತೀನಿ, ಆಫ್ಲೈನ್ ಪ್ರೈಸಲ್ಲಿ ಎಷ್ಟು ನಡೀತಾ ಇದೆ ಅದನ್ನು ಹೇಳ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ತಗೊಳ್ಳಿ. ಸರಿ ಸರಿ ಬನ್ನಿ. ಫಸ್ಟ್ ಮೊಬೈಲ್ ನೋಡೋದಾದ್ರೆ MotoG35. ಇದು ಆನ್ಲೈನ್ ಪ್ರೈಸ್ ಈಗ ಅಟ್ ಪ್ರೆಸೆಂಟ್ ಅಲ್ಲಿ ಫ್ಲಿಪ್ಕಾರ್ಟ್ ಅಲ್ಲಿ 4 128ಗೆ ₹10,000 ನಡೀತಾ ಇದೆ, ಸರಿನಾ? ಇದರಲ್ಲಿ ರ್ಯಾಮ್ ಬೂಸ್ಟ್ ಆಪ್ಷನ್ ಕೂಡ ಇರುತ್ತೆ. ಇದರಲ್ಲಿ ಫ್ಯೂಚರ್ಸ್ ನೋಡೋದಾದ್ರೆ ನಿಮಗೆ ಇದರಲ್ಲಿ ವೇರಿಯಂಟು ಒಂದೇ ಇರೋದು ಸದ್ಯಕ್ಕೆ ₹10,000. ಇದರಲ್ಲಿ 4 128. ಮತ್ತೆ ಬ್ಯಾಟ್ರಿ ವಿಚಾರಕ್ಕೆ ಬರೋದಾದ್ರೆ 5000 mAh ಬ್ಯಾಟ್ರಿ ಸಿಗುತ್ತೆ ಇದರಲ್ಲಿ. ಮತ್ತೆ ಡಿಸ್ಪ್ಲೇ ವಿಚಾರಕ್ಕೆ ಬರೋದಾದ್ರೆ 6.72 ಡಿಸ್ಪ್ಲೇ, ತುಂಬಾ ಚೆನ್ನಾಗಿರೋ ಡಿಸ್ಪ್ಲೇ. ₹10,000 ನಿಮಗೆ ವರ್ತಬಲ್ ಆಗುತ್ತೆ, ತಗೋಬೋದು ಆರಾಮಾಗಿ. ನೆಕ್ಸ್ಟ್ ಇದು ಮೊಬೈಲಲ್ಲಿ ಬ್ಯಾಕ್ ಸೈಡ್ ನೋಡೋದಾದ್ರೆ ತುಂಬಾ ಲೆದರ್ ಫಿನಿಶ್ ಕೊಟ್ಟಿದ್ದಾರೆ. ತುಂಬಾ ಗ್ರೀನ್ ಕಲರ್ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಮತ್ತೆ ಇದು ಟೈಪ್ ಸಿ ಚಾರ್ಜರ್ ಆಗಿರುತ್ತೆ. ಮತ್ತೆ ಅರೌಂಡ್ ಎಷ್ಟು ಗ್ರಾಮ್ ಇರ್ಬೋದು ಅಂತ ನೋಡೋದಾದ್ರೆ 185 ಗ್ರಾಮ್ ಇರುತ್ತೆ. ಆರಾಮಾಗಿ ವೆಯ್ಟ್ಲೆಸ್ ಇರುತ್ತೆ, ಜೋಬಲ್ ಹಾಕೊಂಡು ಇದು ಮಾಡ್ಬೋದು. ಮತ್ತೆ ಬ್ಯಾಕ್ ಕ್ಯಾಮ್ರಾ ನೋಡೋದಾದ್ರೆ ನಿಮಗೆ 50 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಸಿಗುತ್ತೆ, ಸರಿನಾ ಫ್ರೆಂಡ್ಸ್? ಮತ್ತೆ ಫ್ರಂಟ್ ಕ್ಯಾಮ್ರಾ ನಿಮಗೆ 16 ಮೆಗಾ ಪಿಕ್ಸೆಲ್. ₹10,000 ನಿಮಗೆ ವರ್ತಬಲ್ ಕ್ಯಾಮ್ರಾ. ಮತ್ತೆ ಇದಕ್ಕೆಲ್ಲ ಪ್ರೊಸೆಸರ್ ಎಲ್ಲ ನೋಡೋದ್ರೆ. ಮತ್ತೆ ಇದ್ರಲ್ಲಿ ಬೇಜಾರ್ ಸಂಗತಿ ಏನಂತಂದ್ರೆ NFC ಇಲ್ಲ. ಆಲ್ಮೋಸ್ಟ್ ಈಗ ಮೊಬೈಲ್ಗಳೆಲ್ಲರಿಗೂ 15,000 ರೂಪಾಯಿ ರೇಂಜಲ್ಲಿ ಬರ್ತಿರೋ ಮೊಬೈಲ್ ಎಲ್ಲ NFC ಸಿಗುತ್ತೆ, ಸರಿನಾ? ಮತ್ತೆ ಬಾಕ್ಸ್ ಒಳಗಡೆನೆ 20 ವ್ಯಾಟ್ ಫಾಸ್ಟ್ ಚಾರ್ಜರ್ ಸಿಗುತ್ತೆ ನಿಮಗೆ, ಬಾಕ್ಸ್ ಒಳಗಡೆನೆ ಸಿಗುತ್ತೆ. ಮತ್ತೆ ಸಿಂಗಲ್ LED ಸಿಗುತ್ತೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ಫೋಟೋ ಇದು ಮಾಡ್ಬೇಕಾದ್ರೆ ಸಿಂಗಲ್ LED, ಓಕೆನಾ ಫ್ರೆಂಡ್ಸ್? ಮತ್ತೆ ಆಂಡ್ರಾಯ್ಡ್ ವರ್ಷನ್ ನೋಡೋದಾದ್ರೆ 14, 15 ಕೊಟ್ಟಿರೋ ತುಂಬಾ ಚೆನ್ನಾಗಿರೋದು Android 14. ಮತ್ತೆ 2 ವರ್ಷ ಸೆಕ್ಯೂರಿಟಿ ಅಪ್ಡೇಟು, iOS update ಸಿಗುತ್ತೆ ನಿಮಗೆ, ಸರಿನಾ? ಅಲ್ಲಿ ನಾಲ್ಕನೇ ಮೊಬೈಲ್ ನೋಡೋದಾದ್ರೆ Infinix Note 50x. ಈಗ ಇದರ ಪ್ರೈಸ್ ನೋಡೋದಾದ್ರೆ ₹11,500 ಇದೆ 6 128ಗೆ. ನೀವು ಏನಾದ್ರು ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಏನಾದ್ರು ಹಾಕ್ತೀನಿ ಅಂತಂದ್ರೆ 10,500 ರೂಪಾಯಿ ಆರಾಮಾಗಿ ಸಿಗುತ್ತೆ.
ಸರಿನಾ? ಇದು ಪ್ರೊಸೆಸರ್ ವಿಚಾರಕ್ಕೆ ಬರೋದಾದ್ರೆ world first MediaTek 7300 ultimate ಪ್ರೊಸೆಸರ್ ಹಾಕಿದ್ದಾರೆ. ಸೂಪರ್ ಆಗಿರೋ ಪ್ರೊಸೆಸರ್. ಮತ್ತೆ ಇದು ಟ್ರೂ ಮಿಲಿಟರಿ ಗ್ರೇಡ್, ಸರಿನಾ? ನೀವು ಡ್ಯೂರಬಿಲಿಟಿ ಇದೆ. ನೀವು ಹೆಂಗೆ ಬೀಳ್ಸಿ, ಮುಂದ್ಗಡೆಯಿಂದ ಬೀಳ್ಸಿದ್ರು ಸರಿ, ಹಿಂದ್ಗಡೆಯಿಂದ ಬಿದ್ರು ಸರಿನೇ, ಮೊಬೈಲ್ಗೆ ಏನಾಗಲ್ಲ. ಅಪ್ ಟು 6 ಮೀಟರ್ಸ್ ತನಕ ಕೆಳಗಡೆ ಬಿದ್ರು ಏನೂ ಆಗಲ್ಲ. ಮತ್ತೆ ಬ್ಯಾಟ್ರಿ ವಿಚಾರಕ್ಕೆ ಬರೋದಾದ್ರೆ ಇದರಲ್ಲಿ 5500 mAh ಬ್ಯಾಟ್ರಿ ಇರುತ್ತೆ. ತುಂಬಾ ಚೆನ್ನಾಗಿದೆ. ಮತ್ತೆ 45 ವ್ಯಾಟ್ ಚಾರ್ಜರ್ ಬಾಕ್ಸ್ ಅಲ್ಲೇ ಸಿಗುತ್ತೆ ನಿಮಗೆ. ಅದೊಂದು ಅಡ್ವಾಂಟೇಜ್ ಜಾಸ್ತಿ ಇರುತ್ತೆ. ಮತ್ತೆ ಇದರಲ್ಲಿ AI inbuilt ಇದೆ. ಇದರಲ್ಲಿ ಇನ್ಫಿನಿಕ್ಸ್ ಅವ್ರ ಕಡೆಯಿಂದಾನೆ AI inbuilt ಇದು ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ. ಮತ್ತೆ ಇದರಲ್ಲಿ BGMI ಈಗೆಲ್ಲ ಪಾಪ್ಯುಲರ್ ಗೇಮ್ ಆಗಿರೋದ್ರಿಂದ 90 FPS ಅಲ್ಲಿ ಗೇಮ್ ಆರಾಮಾಗಿ ಆಡ್ಬೋದು. ಮತ್ತೆ ಬ್ಯಾಕ್ ಕ್ಯಾಮ್ರಾ ಬರೋದಾದ್ರೆ 50 ಮೆಗಾ ಪಿಕ್ಸೆಲ್ ಕ್ಯಾಮ್ರಾ. ಫ್ರಂಟ್ ಕ್ಯಾಮ್ರಾ ಒಂಚೂರು ಕಡಿಮೆ ಆಗಿದೆ, 8 ಮೆಗಾ ಪಿಕ್ಸೆಲ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬಹುದು. ಮತ್ತೆ ಆಂಡ್ರಾಯ್ಡ್ ವರ್ಷನ್ನು ಸೇಮ್ ಇದರಲ್ಲೂ ಸ್ವಲ್ಪ ಅಪ್ಗ್ರೇಡ್ ಆಗಿ 15 ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿರೋ ವಿಚಾರ. 2 ವರ್ಷ OS update ಕೊಡ್ತಾರೆ, ಮತ್ತೆ 3 ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಕೊಡ್ತಾರೆ, ಸರಿನಾ ಫ್ರೆಂಡ್ಸ್? ಈ ನಾಲ್ಕು ಮೊಬೈಲಲ್ಲಿ ನೀವು ಯಾವ್ದು ಬೇಕಾದ್ರೂ ಚಾಯ್ಸ್ ಮಾಡಿ ನಿಮ್ಮ ಪ್ರಕಾರ ನೀವು ತಗೋಬೋದು, ಸರಿನಾ? ಒಂದು ಮೊಬೈಲಲ್ಲಿ ಕ್ಯಾಮ್ರಾ ಇದೆಲ್ಲ ಚೆನ್ನಾಗಿ ಬಂದರೆ ಇನ್ನೊಂದು ಮೊಬೈಲಲ್ಲಿ ಪರ್ಫಾರ್ಮೆನ್ಸ್ ವಿಚಾರ ಚೆನ್ನಾಗಿರುತ್ತೆ, ಇನ್ನೊಂದರಲ್ಲಿ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಮಾಡುತ್ತೆ. ₹10,000ಗೆ ವರ್ತಬಲ್ ಎಲ್ಲ ಮೊಬೈಲ್ ಇದೆ. ₹10,000ಗೆ ನಿಮಗೆ ಪ್ರೈಸ್ ರೇಂಜಲ್ಲಿ ಏನಾದ್ರು ಸಿಗುತ್ತೆ ಅಂತಂದ್ರೆ ಆರಾಮಾಗಿ ಬೈ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದ್ರು ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ಆರಾಮಾಗಿ ಬೈ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. Thank you so much, guys.